ನಮಸ್ಕಾರ ಎಲ್ಲರಿಗೂ. ಯಾರೆಲ್ಲ ನಮ್ಮ shasthrasiddhantha ಜ್ಯೋತಿಷ್ಯಾಲಯವನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಲೈಕ್ ಮಾಡ್ತಾ ಇದ್ದೀರಾ, ತಮಗೆಲ್ಲ ವಂದಿಸುತ್ತಾ ಮೊಟ್ಟ ಮೊದಲನೆಯ ಬಾರಿಗೆ ನನ್ನ ಕುಲದೇವತೆಯಾದಂತಹ ಲಕ್ಷ್ಮೀ ರಂಗನಾಥ ಸ್ವಾಮಿ, ಗವಿ ರಂಗನಾಥ ಸ್ವಾಮಿ, ಗುಂಡಪ್ಪ ಸ್ವಾಮಿ ಪಾದಾರವಿಂದಗಳಲ್ಲಿ ನಮಿಸುತ್ತಾ ಹಿಂದಿನ ಸಂಚಿಕೆಯಲ್ಲಿ ನಾವು ನನ್ನ ಕುಲದೇವತೆಯಾದಂತಹ ಲಕ್ಷ್ಮೀ ರಂಗನಾಥ ಸ್ವಾಮಿ, ಗವಿ ರಂಗನಾಥ ಸ್ವಾಮಿ, ಗುಂಡಪ್ಪ ಸ್ವಾಮಿಯವರ ಬಗ್ಗೆ ತಿಳ್ಕೊಳ್ಳೋಣ. ನಿಮಗೆ ಯಾರಿಗೂ ಗೊತ್ತಿಲ್ಲದಂತಹ ವಿಷಯ ಇದು. ಇದು ಹೊಳೆ ನರಸೀಪುರ ತಾಲೂಕು ಹಳೇಕೋಟೆ ಹೋಬಳಿ ಗವಿಸೋಮನಹಳ್ಳಿ ಗ್ರಾಮ. ಗವಿಸೋಮನಹಳ್ಳಿ, ಗವಿ ಸೋಮನಹಳ್ಳಿ. ಗವಿ ಅಂದ್ರೇನು? ಗುಹೆ. ಸೋಮನಹಳ್ಳಿ, ಆ ಊರಿಗೆ ಹೆಸರು ಬಂದಿದ್ದು ಗವಿ ಸೋಮನ, ಗವಿ ಇರೋದ್ರಿಂದ ಗವಿ ಸೋಮನಹಳ್ಳಿ ಅಂತ ಹೆಸರು ಬಂತು. ಹಾಗಾಗಿ ಗವಿ ಸೋಮನಹಳ್ಳಿ ಅಂದ್ರೆ ಗವಿ ಇರುವುದರಿಂದ ಗವಿ ಸೋಮನಹಳ್ಳಿ ಆಯ್ತು. ಗವಿ ರಂಗನಾಥ, ಗವಿ ರಂಗನಾಥ ಅವನು ಗುಹೆ ಒಳಗಡೆ ಇರೋದು. ಗುಹೆ ಅಂದ್ರೇನು? ಕೇವ್. ಕೇವ್ ಒಳಗಡೆ ಇರೋದು. ಅದು ಎಷ್ಟು ಬಗ್ಗಿ ಹೋಗ್ಬೇಕು ಗೊತ್ತಾ ದೇವಸ್ಥಾನಕ್ಕೆ? ಬಹಳ ಪುರಾತನವಾದಂತ ದೇವಾಲಯ ಇದು. ಎಲ್ಲ ನಮ್ಮ ಬ್ರಾಹ್ಮಣರಿಗೆ, ನಮ್ಮ ಅಯ್ಯಂಗಾರರಿಗೆ ತುಂಬಾ ಪವಿತ್ರವಾದ ಕ್ಷೇತ್ರ ಗವಿ ರಂಗನಾಥ ಸ್ವಾಮಿ ಕ್ಷೇತ್ರ. ಈ ದೇವಾಲಯದ ಹಿಸ್ಟ್ರಿ ನೋಡೋಕ್ ಹೋದ್ರೆ ನಿಮಗೆ ತುಂಬಾ ದೊಡ್ಡದಿದೆ. ಗವಿ ರಂಗನಾಥ ಈ ದೇವಾಲಯದಲ್ಲಿ ನೆಲೆಸಿದ್ದಾನೆ. ಇಲ್ಲಿ ನಾವು ಉದ್ಭವ ಮೂರ್ತಿ ಅಂತ ಹೇಳ್ಬಿಟ್ಟು ಗುಂಡಪ್ಪ ಸ್ವಾಮಿ ಅಂತ ಕರಿತೀವಿ. ಗುಂಡಪ್ಪ ಅಂದ್ರೆ ಯಾರು? ತಿರುಪತಿ ವೆಂಕಟರಮಣ, ತಿರುಪತಿ ಬಾಲಾಜಿ, ವೆಂಕಟೇಶ್ವರ, ಅವನ್ನ ಗುಂಡಪ್ಪ ಅಂತ ಕರಿತೀವಿ. ಇದು ಉದ್ಭವ ಮೂರ್ತಿ. ಎಲ್ಲಿ? ಗವಿ ಸೋಮನಹಳ್ಳಿಯಲ್ಲಿ. ಈ ದೇವಾಲಯಕ್ಕೆ 960 ವರ್ಷ ಇತಿಹಾಸ ಇದೆ. 960 ವರ್ಷದ ಹಳೆಯ ದೇವಾಲಯ ಇದು. ಇಲ್ಲಿ ಈ ದೇವಾಲಯದಲ್ಲಿ ನಿಮಗೆ ಪ್ರತಿ 5 ವರ್ಷಕ್ಕೊಮ್ಮೆ ಪ್ರಸಾದ ಬರುತ್ತೆ. ಇಲ್ಲಿ ಗರ್ಭಗುಡಿಯಿಂದ ಬರುತ್ತೆ ಪ್ರಸಾದ. ಅದನ್ನ ಸ್ವೀಕರಿಸಲು ಪ್ರತಿಯೊಬ್ಬರು ತಮಿಳುನಾಡು, ಆಂಧ್ರ, ಪ್ರತಿ ಹೊರದೇಶಗಳಿಂದನೂ ಕೂಡ ಬರ್ತಾರೆ ಈ ದೇವಾಲಯಕ್ಕೆ. ಹಾಗಾಗಿ ಈ ದೇವಾಲಯ ತುಂಬಾ ಪುರಾತನವಾದಂತ ದೇವಾಲಯ. ಚೋಳರು, ದ್ರಾವಿಡರು ಕಟ್ಟಿದಂತ ದೇವಾಲಯ ಈ ಗವಿ ರಂಗನಾಥ ಸ್ವಾಮಿ. ಗವಿ ರಂಗನಾಥ ಸ್ವಾಮಿಗೆ ನಾವು ಪುರಾತನ ಹೆಸರು ಹೇಗೆ ಬಂತು ಅಂದ್ರೆ, ಇದನ್ನ ಬೇಟೆ ರಂಗನಾಥ ಸ್ವಾಮಿ ಅಂತ ಕರೀತಾ ಇದ್ರು. ಯಾರು ಹಿಂದಿನ ಈ ಬೇಟೆ ಆಡೋರೆಲ್ಲ ಬಂದು ಆ ಗುಹೆ ಒಳಗಡೆ ಸೇರ್ತಾ ಇದ್ರು. ಆಗ ಅವ್ರು ಯಾರಿಗೂ ಇದೆಲ್ಲ ಗೊತ್ತಿಲ್ಲ, ಗುಹೆ ಒಳಗೆ ಸೇರ್ಕೊಳ್ಳೋರು, ಯುದ್ಧ ಮಾಡೋದಾಗ್ಲಿ ಬೇಟೆ ಆಡೋದಾಗ್ಲಿ ಇದ್ ಮಾಡ್ತಾ ಇದ್ರು. ಅದಕ್ಕೆ ಬೇಟೆ ರಂಗನಾಥ ಸ್ವಾಮಿ ಅಂತ ಇತ್ತು. ರಾಜರುಗಳು ಹಿಂದೆ ಬೇಟೆಗೆ ಹೋಗ್ಬೇಕಾದ್ರೆ ರಂಗನಾಥನಿಗೆ ನಮಸ್ಕರಿಸಿ ಆ ದೇವಾಲಯದಲ್ಲಿ ಬಂದು ಅವರ ಶಸ್ತ್ರಗಳನ್ನೆಲ್ಲ ಸೈಡಿಗಿಟ್ಟು ಆ ನನ್ನಪ್ಪನಿಗೆ ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡಿ ನಂತರ ಅವರು ಬೇಟೆಗೆ ಹೋಗ್ತಾ ಇದ್ದಂತ ಒಂದು ಮಹಾನ್ ಕ್ಷೇತ್ರ ಅಂದ್ರೆ ಗವಿ ರಂಗನಾಥ ಸ್ವಾಮಿ ಕ್ಷೇತ್ರ. ಆ ನಂತರ ಅದನ್ನ ಬೇಟೆ ರಂಗನಾಥನ್ನ ಅದನ್ನೇನ್ ಮಾಡಿದ್ರು, ಗವಿ ರಂಗನಾಥ ಅಂತ ಅದನ್ನ ಚೇಂಜ್ ಮಾಡಿದ್ರು. ಹಾಗಾಗಿ ಅದಕ್ಕೆ ಗವಿ ಸೋಮನಹಳ್ಳಿ ಅಂತ ಹೆಸರು ಬಂತು. ಹಾಗಾಗಿ ಈ ದೇವಾಲಯ ಬಹಳ ಶ್ರೇಷ್ಠವಾದಂತಹ ದೇವಾಲಯ. ಈ ಗವಿ ಸೋಮನಹಳ್ಳಿ ಗ್ರಾಮದಲ್ಲಿರ್ತಕ್ಕಂಥ ಈ ದೇವಾಲಯ ಗವಿ ಸೋಮನಹಳ್ಳಿ ಗ್ರಾಮದ ಮಧ್ಯದ್ವಾರದಲ್ಲಿ ಇದೆ. ಇದು ದೇವಸ್ಥಾನ ಮನೆಗಳ ಸುತ್ತುವರೆದಿದೆ. ಮಧ್ಯಭಾಗದಲ್ಲಿ ದೇವಾಲಯವಿದ್ದು ವಿಶಾಲವಾದಂತಹ ದೇವಾಲಯವಿದಾಗಿರುತ್ತದೆ. ಇದನ್ನ ನಮ್ಮ ಹಳೆಯ ದೇವಸ್ಥಾನವನ್ನು ಈಗ 13-14 ವರ್ಷದ ಹಿಂದೆ ಇದನ್ನ ಪುನರ್ ಜೀರ್ಣಗೊಳಿಸಿ ಒಂದು ಕೋಟ್ಯಾಂತರ ರೂಪಾಯಿಗಳನ್ನ ಖರ್ಚು ಮಾಡಿ ಜೀರ್ಣೋದ್ಧಾರ ಮಾಡಿದ್ದಾರೆ. ಈಗ ಎಲ್ಲಾ ಭಕ್ತಾದಿಗಳಿಗೂ ಇಲ್ಲಿ ಅವರಿಗೆ ಮಲಗುವುದಕ್ಕೆ ಅವರಿಗೆ ಕೊಠಡಿ ಇದೆ, ಅವರಿಗೆ ಸ್ನಾನ ಮಾಡೋದಕ್ಕೆ ಕೊಠಡಿ ಇದೆ, ಅದಕ್ಕೆ ಊಟ ಮಾಡ್ಕೋಬೇಕು ಅಂದ್ರೆ ಅವ್ರಿಗೆ ಗ್ಯಾಸ್ ಸಿಲಿಂಡರ್ ಸೌಲಭ್ಯ ಇದೆ, ನೀರಿನ ವ್ಯವಸ್ಥೆ ಇದೆ, ಮುಡಿ ಕೊಡೋರು ಇರ್ಬೋದು, ಮತ್ತೆ ಅವ್ರಿಗೆ ಬೇಕಾದಂತ ಅವರ ಭಕ್ತರು ನಮ್ಮ Hassan ಜಿಲ್ಲೆಯಲ್ಲಿರಬಹುದು, ಬೇರೆ ಜಿಲ್ಲೆಯಲ್ಲಿರೋದು, ಬೇರೆ ಸ್ಟೇಟ್ ಇರಬಹುದು, ಬೇರೆ ದೇಶ ಇರಬಹುದು, ಬಂದವರಿಗೆ ಅವರಿಗೆ ಆದಂತ ಲಾಡ್ಜಿಂಗು ಬೋರ್ಡಿಂಗ್ ಎಲ್ಲ ವ್ಯವಸ್ಥೆ ಈ ದೇವಾಲಯದಲ್ಲಿ ಇದೆ. ಈ ದೇವಾಲಯದಲ್ಲಿ ಮಕ್ಕಳಾಗದವರಿಗೆ ಅವರಿಗೆ ಮಕ್ಕಳನ್ನ ಒಂದು ಅವರಿಗೆ ಕೊಡುವಂತಹ ಭಾಗ್ಯವನ್ನ, ಪುತ್ರ ಭಾಗ್ಯವನ್ನ ನಮ್ಮ ರಂಗನಾಥ ಸ್ವಾಮಿ ಕೊಡ್ತಾನೆ. ಲಕ್ಷ್ಮೀ ರಂಗನಾಥ ಜೊತೆನಲ್ಲೇ ಇರುವುದರಿಂದ ಇದು ಬಹಳ ಶ್ರೇಷ್ಠವಾದಂತ ದೇವಾಲಯ. ಅದರಲ್ಲಿ ಆಂಜನೇಯ ಇದ್ದಾರೆ, ಅಲ್ಲಿ ಶ್ರೀಮಾನ್ ನಮ್ಮ ಎಲ್ಲರಿಗೂ ಬೇಕಾದಂತ ನವಗ್ರಹ ದೇವಸ್ಥಾನ ಇದೆ, ಗಣಪತಿ ದೇವಸ್ಥಾನವಿದೆ, ನವಗ್ರಹ ದೇವಸ್ಥಾನವಿದೆ, ಅದೇ ರೀತಿ ನಮ್ಮ ನಾಗದೇವತೆ ದೇವಸ್ಥಾನವಿದೆ, ಅರಳಿ ಮರದ ಕಟ್ಟೆ ಇದೆ. ನಿಮ್ಗೆಲ್ಲ ಫ್ರೀ ಆಗಿ ಹೋಗಲಿ ಕೂತ್ಕೋಬಹುದು, ಗಾಳಿ ವಿಹಾರ, ನೀವು ವಿಹಾರಕ್ಕೆ ಹೋಗ್ಬೋದು. ತುಂಬಾ ಅನುಕೂಲಕರವಾದಂತ ದೇವಸ್ಥಾನ ಇದಾಗಿದ್ದು, ಮಕ್ಕಳಿಲ್ಲದೆ ಬಂಜೆ ಅನ್ನಿಸ್ಕೊಳ್ಳೋರ್ಗಿರ್ಬಹುದು, ಮದುವೆ ಆಗಿಲ್ದೇನೆ ತುಂಬಾ ದಿನಗಳಿಂದ ಮದುವೆ ಆಗಿಲ್ಲ ಅಂತ ಕೊರಗ್ತಾ ಇದ್ದವ್ರು ಇರಬಹುದು, ಅವ್ರಿಗೆಲ್ಲ ಲಕ್ಷ್ಮೀ ನಾರಾಯಣರ ಪೂಜೆ ಇರಬಹುದು, ಅವರಿಗೆ ಯಾವುದೇ ಸಮಸ್ಯೆಗಳಿದ್ದರೂ ಇಲ್ಲಿ ಬಗೆಹರಿಯತಕ್ಕಂಥದ್ದು. ಇಲ್ಲಿಗೆ ಅದು ಅತಿ ಹೆಚ್ಚು ಜನಗಳು ಬರ್ತಕ್ಕಂಥದ್ದು ಶನಿವಾರ, ಗುರುವಾರ, ಭಾನುವಾರ ಅತಿ ಹೆಚ್ಚು ಭಕ್ತಾದಿಗಳು ಈ ದೇವಾಲಯಕ್ಕೆ ಬಂದು ಲಕ್ಷಾಂತರ ಭಕ್ತಾದಿಗಳು ಇಲ್ಲಿ ಬರ್ತಾರೆ. ದಯಮಾಡಿ ತಮಗೆಲ್ಲರೂ ಯಾವುದೇ ತೊಂದರೆ ಇದ್ದರೂ, ನಿಮ್ಮ ಯಾವುದೇ ಕಷ್ಟಗಳಿದ್ದರೂ ಈ ಗವಿರಂಗನಾಥನ ಸನ್ನಿಧಾನಕ್ಕೆ ಒಂದು ಬಾರಿ ಭೇಟಿ ಕೊಟ್ಟರೆ ನಿಮ್ಮ ಎಲ್ಲಾ ಪರಿಹಾರಗಳು ಬಗೆಹರಿಸುತ್ತೆ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ದಯಮಾಡಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ತಾ ನನ್ನ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಜೈ.